ಹಾರೈಸು ನನ್ನ.
ಹಾರೈಸ್ಲೆ ದೀರ್ಘ ದುರ್ಮರಣ ಪ್ರಾಪ್ತಿ.
ದೋಸ್ತ, ನಾವು ಅಲ್ಲಿ ಬಿಡು.
ಯಾಕೆ?
ನೀನ ತೊಗೊಂಡೋಕಿರು ಹೋಗ್ಬಿಡು.
ಒಟ್ಟ ಅಂಜಬೇಡ, ನಾ ಅದನ್ನ ನಿನ್ನಿಂದ ನೀ ಇಲ್ಲದೆ.
ಬಿಡು, ಗುರುದತ್ ನನಗೆ ತೋರ್ಸಕ್ ಹೋಗ್ಬೇಡ.
ಹಾ,
ಎಡಗೈ ಬಲಗೈ ಎರಡೂ ಕಡೆ ಮುಟ್ಕೊಂತ ಯಾವ್ದಂತ ತಿಳ್ಕೊಬೇಕು ನಾ.
ಯಾವ್ದಾರ ತಿಳ್ಕೊ. ಪ್ರಪೋಸ್ ಮಾಡ್ತಿಲ್ಲ ಈಗ?
ಅಪ್ಪಾಜಿ ನನ್ನ ನೋಡತ್ತಾಳ ನೋಡು.
ಹಾ, ಕಾಲ್ಮರ್ ನಿನ್ನ ಹಿಡ್ದಾಳ, ನಾನು ನಿನ್ನ ಕಡೆನೇ.
ಅಲ್ಲಿಂದ ಬರ್ತ ನಾನು.
ಇಲ್ಲಿದ್ದ ಯಾಕೆ ಅಲ್ಲಿದ್ದ ಬಾ, ನಿನಗೆ ಯಾರು ಬೇಡ ಅಂದಾರ?
ಚಂದ ಆಗ್ಬೇಕು.
ಏ ಕಾಜಿ ಬಿಡು ದೋಸ್ತ ನೀ.
ಇದು ಮೈಕ್ ನನ್ನಂಗ ಸೊಟ್ಟಾಗೈತಲ್ಲ.
ಹುಡುಗಿ ಹುಚ್ಚಾಗಿ ಮೆಚ್ಚಿ ನಿನ್ನ ಬಿಗದಕ್ಕೋಬೇಕು, ಹಂಗ ಹಾಡ್ತಾನ.
ಹ್ಞೂ, ಲಾತ್ಸ್ ಅಂದ್ ಮುತ್ತು ಕೊಡ್ಬಾರ್ದು ಅಂತೇಳು.
ಇಲ್ಲ. ಹಾ, ರೆಡಿ? ಶಂಕರ್ನಾಗ್ ರೆಡಿಯಾ? ಹಾ, ಹೋಗಿ ಪ್ರಪೋಸ್ ಮಾಡು.
ಮರಳಿ ಬಾರದೂರಿಗೆ ನಿನ್ನ ಪಯಣ, ಕೇಳಲಾಗದ ಧ್ವನಿಯಲ್ಲಿ, ಹೇಳಲಾಗದ ಮಾತಿನಲ್ಲಿ, ಕೇಳಲಾಗದ ಊರಿನಲ್ಲಿ.
ನನ್ನೇನು ಆಯುಸ್ನ್ಯಾಗ ಮಲಗಿಸ್ಯಾರ ಅಲ್ಲಿ.
ಇದು ಪ್ರಪೋಸ್ ಮಾಡೋತ್ನಾಗ ಹಾಡೋದಲ್ಲ.
ಇದು ಎಲ್ಲ ಮುಗಿದು ಸತ್ಯನಾಶ ಆತ್, ಯಾಕಾರ ಮಾಡಿದ್ನಪ್ಪ ಅಂತಾರಲ್ಲ, ಆವಾಗ ಆಗೈತಿ ಅದು.
ಓಹೋ.
ಲೇ ಉರುಪಲೇ ಹಾಕಿ.
ಏ ದೋಸ್ತ,
ಹ್ಞೂ, ಚಂದ.
Happy birthday. ಹಾ ದೋಸ್ತ್, ಎಂಜಾಯ್
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮದ.
ಮಾಡ್ಲೇ, ಮಾಡು, ಮಾಡೋಗ್ಲೇ.
ಇಲ್ಲ, ಅಟ್ಟೆ ತ್ರಾಸ ತೊಂತಿ ಹೋಗಿ ರಾಖಿ ತಂದು ಕೊಟ್ಬಿಡು, ಕಟ್ಕೊಂಡು ಹೋಗ್ಬಿಡ್ತೀನಿ.
ಇದು ಪ್ರಪೋಸ್ ಮಾಡೋತ್ನಾಗ ಹಾಡೋದಲ್ಲ. నువ్వు ಯಾವ ಹಾಡು ನೆನಪಿಗೆ ಬರಲ್ಲ ನನಗೆ.
ಅಪ್ಪಾಜಿ, ನಾವು ನೆನಪು ಮಾಡ್ಕೊಡ್ತಾನೆ, ಅದನ್ನ ಆಡ್ಲಿ.
ಹಾ, ಹೇಳ.
ನಂಗೆ ನಾಚಿಕೆ ಬರ್ತದೆ.
ಏ ಇಲ್ಲ, ನಿನಗೆ ನಾಚಿಗೆ ಬಂದ ನಾನು ಹಾಡ್ತೀನಿ. ಎರಡು ಫೇಲ್ ಆಗ್ಯಾವ, ಮೂರನೇದಕ್ಕೆ ಸಕ್ಸಸ್.
ಅದು ನನಗೆ ಹಾಡಿಸ್ಬಾರ್ದು ನೀನು.
ಒಟ್ಟ ಆಡ್ಸಂಗಿಲ್ಲ ನೀನು. ಯಾಕ ದನಿ ಬಿದ್ದತ್ತಾನ?
ಹಾಂ, ನೀನು ಇಲ್ಲ ಇಲ್ಲ, ಅದನ್ನ ಒಳಗೆ ಲವ್ ತುಂಬ್ಕೊಂಡಿನಲ್ಲ, ಆವಾಜ ಹೊರಗೆ ಬರುವ ಅಂತಂದು.
ನೀನು ಒಟ್ಟ ಆಡ್ಸಂಗಿಲ್ಲ ಅಣ್ಣ.
ಹಾಂ, ಹಾಡಿಸ್ಬೇಡ.
ಹಾ, ಓಡಿ ಬಂದಾರ ಹಾಕು, ಜಿಗದ್ ಬಂದಾರ ಹಾಕು, ಮಕ್ಕೊಂದು ಉಳ್ಳಾಡ್ಯಾರ ಹಾಕು. ನೀವು ಒಟ್ಟ ಹಾಕು.
ನನಗ ಇದು ಬೇಕು, ನನಗ
ಹಾ, ಹಾಕ್ಬೇಕಾದ್ರೆ ಹಾಡ್ಬೇಕಲ್ಲ.
ಬೆಂಕಿಯಂತ ಕಣ್ಣು ಕರಗಿತು.
ಬೆಟ್ಟಪ್ಪ
ಚಡ್ಡಗ.
ಸಾರಿಸ್ಬಿಡ ಅದನ್ನ. ಯಾಕ್ಲೆ?
ರುದ್ರ,
ಓ,
ಈ ಬೆಟ್ಟಪ್ಪನ ತೀರ್ಮಾನ ಬರೋಬ್ಬರಿಲ್ಲ.
ಹ್ಞೂ ದನಿ.
ಬಾ ಹೊಯ್ಕೊ ತಗೊಂಬ ಇಬ್ರು. ದೋಸ್ತ ನಿನಗೆ ಬೇಕಾಗಿದ್ರ ತಗೊಂಡು ಹೋಗು. ಲೇ ಸುಮ್ಮನೆ BP ಗುಳಿಗೊಂದಾಗ ಯಾಕೆ BP ಏರ್ಸಾಕತ್ತಿಲ್ಲ ನನಗೆ? ನಿಂಗೆ ಆಕತ್ತೆ ಇಲ್ಲ?
ಆಗುದಿಲ್ಲ.
ಏ ಆಕತ್ತೆ, ನೀ ಬೇಕು ನನಗ
ಈ ಸಲ ಕಪ್ ನಿಮ್ದ.
ಕಪ್ ನಮ್ದ. ನೀ ಹೇಳುದು ಬೇಡ ಬಿಡುದು ಬೇಡ, ನಾನೇ ಡೈರೆಕ್ಟ್.
ಯಾರ್ಯಾರು ಬರ್ತಾರ ರೋಮನ್ ಈ ಮನ್ಯಾಗ? ಇವ ಯಾರ ತಕಳ
ಆಕಿ ಮುಂದೆ ನೀ ಎಟ್ಟು ಅಸಹ್ಯ ಮಾಡ್ತಿ ಮಾಡ ಮಗನ. ಆಕಿ ಒಲವು ನನ್ನ ಕಡೆನೇ ಐತಿ.
ಒಲವು ನಿಮ್ಮವನ ಒಲವು ನನ್ನ ಕಡೆ ಇದ್ದಂತ ಲಾಸ್ಟ್ ಪ್ರಪೋಸ್.
ಎಸ್, ನಾವೀಗ ಹಾಕುಲ್ಲ ಹಿಂಗ
ಓಕೆ, ಹಾ ಹಂಗ ನೀ ಏನು ಹಾಕೊಲಿಲ್ಲ ಅಂದ್ರೆ ಮಾಡುವ.
ಸ್ಮಾರ್ಟ್ ಕಾಣ.
ಹಾ 2 3 ಸ್ಟಾರ್ಟ್ ಜಿಗಿ.
ಗುಮ್ರು ಗುಮ್ರು ಕೌದ್ಯಾಗ ಹಾಕಿ ಗುಮ್ರು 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 ಚಾದರ್ದಾಗ ಗುಮ್ರು ಗುಮ್ರು
ಎದ್ದು ಬಂದವ್ರು ನಿಂತವ್ರು ಗುಮ್ರು ಬಾ ಗುಂಬರಿ. ಖಾಲಿ ಸಿಕ್ಕಿರೋ ನಿಮ್ಮ ಕೈಯ ನಾನು.
ಹುರ್ಪುರ್ದಂದಲ್ಲೇ ನಿಮ್ಮವನ್ ನಿನಗೆ ಪ್ರಪೋಸ್ ಮಾಡಿ ನಿನಗೆ ಸೆಟ್ ಮಾಡಿ ನಾ ಏನು ಹೊಯ್ಕೋತ ಹೋಲೆ ನಿನ್ನವು
ಏ ಇವ್ಯಾವಲೇ ಇವ ಹೋಗಲೇ. ಮೊದಲೇ ಇಟ್ಟು ಹೇಳಿದ್ರೆ ಇಟ್ಟಾಗ ತ್ರಾಸ ತಗೋತಿದ್ದೆ, ಅಲ್ಲಿಂದ ಇಲ್ಲಿಂದ ಇಲ್ಲ ಇಲ್ಲಿ.
ತಗೋಬೇಕಪ್ಪ. ತ್ರಾಸಿಲ್ದ ಮಕ್ಳಕ್ಕವ ಮಂಗ್ಯಾನ ಮಗನ. ಪ್ರಪೋಸ್ ಮಾಡಕ 3 ತಿಂಗಳು ತೊಂದಿ. ನನಗೇನಾರು ಇಷ್ಟ ಟೈಮ್ ಕೊಟ್ಟಿದ್ರೆ ಆಕಿ 3 ಮಕ್ಕಳು ತಾಯಿ ಮಾಡ್ತಿದ್ನೆ. ಲೇ what this ಟಕ್ಳೆ
ಏನಂದ ಏನೋ ಬೇಕತ್ತನ ಅವಿ. ನಂದಂಕರು ಪ್ರಪೋಸ್ ಮಾಡಕ್ ಆಗೋದಿಲ್ಲ, ನೀವು ಇರುತ್ತನ ಆಗೋದಿಲ್ಲ. ನಿಂದ ಏನಾರ ತೀರ್ಮಾನ ಇದ್ರೆ ಹೇಳ್ಬಿಡು
ನೀವಿಬ್ರು ಯಾಕೆ ಹಿಂಗ್ ಹೊಡೆದಾಡಕತ್ತೀರಿ?
ನಿನ್ನ ಸಲುವಾಗಿ.
ಆದ್ರೆ ನಾ ನಿಮ್ಮಿಬ್ರನ್ನೂ ಲವ್ ಮಾಡ್ತಾ ಇಲ್ಲ.
ಬಿಡ ತಣ್ಣಗಾತ್ ನೋಡು
ತಣ್ಣಗ ತಿಲ್ಯಾರು ಕೂತಾರ ನೋಡ್ಲಿ ಆಕಿಲ್ಲ ಅವ್ರ ಹಿಡ್ಕೊಂಬಲ್ಲಿ ಅವನ ಕೊಣದಾಗ ಹೇಳುವಂಟಾಳೆ ಆಕಿ.
ಓನಲ್ಲ ನೀನಲ್ಲ ಕರಿಮನಿ ಮಾಲೀಕ ನೀನಲ್ಲ, ಕರಿಮನಿ ಮಾಲೀಕ ನೀನಲ್ಲ, ರಾಹುಲ್ಲ ರಾಹುಲ್ಲ ಕರಿಮನಿ ಮಾಲೀಕ ರಾಹುಲ್ಲ.
ಅಪ್ಪಾಜಿ. ಮತ್ತಾರು
ನಮ್ಮ ಬಾಳೆ ಏನಾಗೈತೆ ಗೊತ್ತನ?
ಹೆಂಗ
ಲಾಸ್ಟಿಗೆ ಮೋಯ ಮೋಯ ಹಿಂಗಾಗೈತಿ.
ಅವ್ ರಾಹುಲ್ ಯಾವ
ಅವನು ನಾವು ಸಿಗ್ಬೇಕಾಗೈತಿ, ಕಾಲ್ಮರ್ಲಿ ಹೊಡೆದ ಕೈ ಬಿಡ್ತಾನ ಅವನು. ಮತ್ತೆ ಇನ್ಸ್ಟಾಗ್ರಾಮ್ನಾಗ ಅರ್ಧ ಕರ್ನಾಟಕ ಗಂಡ ಆಗ್ಬಿಟ್ಟ ನಾವು.
ಎಲ್ಲರಿಗೂ ಗಂಡಗ್ಯಾನ
ಮತ್ತೆ ಎಲ್ಲಾರು ಕರಿಮನಿ ಮಾಲೀಕ ರಾಹುಲ ಅಂದ್ರೆ ಮತ್ತೆ ನಾವೇನು ಹೊಯ್ಕೋತ ಹೋಗುಣ ಎಲ್ಲಾರು?
ಶಿವ ಪರಮಾತ್ಮ. ಈಗ ಹಾಡಿಲ್ಲ ಇದನ್ನ, ಕೇಳಿಲ್ಲ ಕಿಲ್ಲ ಅವ.
ಅವೇ ದಿನ ಒಂದು ತೀರ್ಮಾನಕ್ಕೆ ಬಾ.
ಹಾ, ತೀರ್ಮಾನ ಮಾಡಿದ್ನಲ್ಲ ಈಗ.
ಮುಗಿತಲ್ಲ ಸತ್ಯನಾಶ ಆತು.
ನಾ ನಿಮ್ಮಿಬ್ಬರನ್ನೂ ಮದುವೆ ಆಗೋದಿಲ್ಲ.
ಇಬ್ರು ಹಂಗೆ ಮಾಡಕ್ ಹೋಗ್ಬೇಡ. ಈಗ ಇಬ್ರು ಕೂಡ ಒಂದು ಡ್ಯಾನ್ಸ್ ಮಾಡಿ ಮನಸ್ಸು ತೃಪ್ತಿ ಪಡಿಸು. ಆಮೇಲೆ ನಿನಗೆ ಯಾರ ಮೇಲೆ ಮನಸ್ಸು ಐತೆ ಅವ್ರಿಗೊಂದು ಪಾ ಕೊಟ್ಟು ಹೂ ಅಂದ್ ಹೋಯ್ಬಿಡು.
ಅಲ್ಲ ಹುಚ್ಚ
ಹಿಂಗಂತ್ಯ?
ಯಾಕ್ಲಿ
ಒಳಗೆ ಹೇಳಿಲ್ಲ.
ಕಳ್ಳ.
ನಿಮ್ಮಿಬ್ಬರದಾಗ ಒಬ್ರಿಗೆ ಪಾ ಕೊಟ್ಟು ಓಡೋಗ್ಬಿಡ್ಬೇಕಾ?
ಆದ್ರೆ ಒಂದ್ ಮಿಸ್ಟೇಕ್, ಅವನ್ ತಲೆ ಕೊಡಬೇಡ.
ಏನು? ಯಾಕೆ?
ಅವ್ ಜಳಕ ಮಾಡೋದು 6 ದಿವ್ಸಕ್ಕೊಮ್ಮೆ, ಅಷ್ಟು ಬೆವ್ರು ಇಲ್ಲೇ ಇರುತ್ತ ಅವನು. ನಾ 3 ಬರೀ ವಾಂತಿ ಮಾಡ್ಕೊಂಡು ಒಮ್ಮೆ ಮೂಸ್ ನೋಡಿದ್ದಕ್ಕ.
ಹೌದಾ?
ಏನಿದು ನಿನ್ ಬಗ್ಗೆನೇ ಹೇಳಾಕತ್ತಿರೋದು ಅವ್ರು.
ನನ್ನ ಬಗ್ಗೆ ಎಷ್ಟು ಮಂದಿ ತಿಳ್ಕೊಂಡ್ರ ಅಂತ.
ಏ, ನನಗೇನ್ ಚಿಂತಿಲ್ಲ, ಆಕಿ ಬಿಡ್ತಾಳಂತ ನನಗೇನ್ ಚಿಂತಿಲ್ಲ. ನನಗೇನಾರ ಮೋಸ ಮಾಡಿ ನಿನ್ನ ಮದುವೆ ಆದ್ರ ಆಕಿ ನಿನ್ನ ಜೋಡಿ ಹೆಂಗ ಸಂಸಾರ ಮಾಡ್ತಾಳ ಅದು ಚಿಂತೆ.
ಲೇ, ಆರಾಮ್ ಸರಿ ಎಲ್ಲಿ ಬೇಕಾದ್ರೆ ಅಡ್ಡಾಡಿ ಬರ್ಬೋದಾಗಿ.
ಹೆಂಗ?
ಯಾಕಂದ್ರೆ ನನ್ನ ಯಾರು ಲವ್ ಮಾಡಲಲ್ಲ.
ಟಕಳೆ ಅಲ್ಲ.
ಏ ಬೇಡ.
ಆಗಲೇ ಚಾಲು ಮಾಡಿ, ಚಾಲು ಮಾಡಿ.
ಅವ್ಯಾಗ ಸರ ಅವ್ರು ಹಂಗಾರಿ 43 22 ಬರ್ತಾರೆ.
ಹೇಳ ಹುಡುಗಿ ನನ್ನ ನಡುವ ಏನೇನು ನಡೆದಿಲ್ಲ. ಹತ್ತಿರ ಹನುಮಪ್ಪನ ಮುಟ್ಟುತನ ನಾನಿನ ಬಿಡುವುದಿಲ್ಲ. ಹೇಳ ಹುಡುಗಿ ನನ್ನ ನಡುವ ಏನೇನು ನಡೆದಿಲ್ಲ. ಹತ್ತಿರ ಹನುಮಪ್ಪನ ಮುಟ್ಟುತನ ನಾನಿನ ಬಿಡುವುದಿಲ್ಲ. ಕಾಲೇಜ ತುಂಬ ಓಡೋಡಿ ಅನತಿ ನಾನು ನಿನಗಲ್ದಂತೆ. ಮದುವೆಗೆ ಹೊರಟಿದೆ ಮಂಗಳರ ದಿವಸ ಹರಿಯನಿಗೇನಂತೆ. ಹೌದೇನ ಗುಲಾಬಿ ಹೂವ ನನಗ ಕೊಟ್ಟಿಲ್ಲ ಮನಗಂಡ ನೋವ. ಏನ ಹುಡುಗಿ ನನ್ನ ನಡುವ ಏನೇನು ನಡೆದಿಲ್ಲ. ಹತ್ತಿರ ಹನುಮಪ್ಪನ ಮಟ್ಟತನ ನಾನಿನ ಬಿಡಲಿಲ್ಲ. ಗುಡುಚಿನ ಮಲಿಕಿ ಗೋಟಕ ತಲಸ ತಿರುಗಿದ ನೆನಪಿಲ್ಲ. ಗೋಟಕ ಕರೆದಟ ಬೆಳಗವ ಕೊಂದ ಇಲ್ದದ ನೆನಪಿಲ್ಲ. ವಿನಯಕ ಪಾಸ್ಪುಟ ಜೋಸರಸನ ಕುಡಿಸಿದ ನೆನಪಿಲ್ಲ. ಹುಕ್ಕಾರಿ ಸರಕಲ ಪಾನಿಪುರಿ ಬೆಳಕ ತಿನ್ನಿಸಿದ ನೆನಪಿಲ್ಲ. ತಿನ್ನಿಸಿದ ಹಂಗಸ್ತೇನಂತ ಒಕಬರ ನನ್ನ ಗೆಳತಿ. ನೀ ಬಿಟ್ಟ ಹೋದಾಗ ಏನೋ ಬಕ ಬಕ ಗಳಗಳ ಅಳತೇನೆ. ರಾತ್ರಿ ಬೆಳತನ ನಿನ್ನ ಕುರಿತಾಗ ಅತ್ತೆಲ್ಲ ನಿದ್ದೆ. ಹೇಳ ಹುಡುಗಿ ನನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ಮಟ್ಟತನ ನಾನಿನ ಬಿಡಲಿಲ್ಲ. ಲಾಲ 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 ಲಾಲ.
ಅವ್ವಾ ಅವಿ ನನಗೆ ಎಲ್ಲಿ ಕೊಟ್ಟು.